ವಿರಾಟ್ ಜೊತೆಗೆ ಆಗ್ಬೇಕಾಗಿರೋ ಮದ್ವೆನ ಬಿಟ್ಕೊಟ್ಟು ನಿನ್ ಜೊತೆ ಮದ್ವೆ ಮಾಡಿಸ್ಬೇಕು ಅಂತ ಅನ್ಕೊಂಡ್ಲು. ಅದೇ ಅಲ್ವಾ ಶ್ರುತಿ ಮಾಡಿರೋ ಪಾಪ?
ತಪ್ಪು ಮಾಡಿದ್ರಿ ಚಂದ್ರಕಲಾ.
ಮೊನ್ನೆ ಅವ್ರ ದೊಡ್ಡಪ್ಪ ನಮ್ಮನ್ನೆಲ್ಲ ಕಳ್ಳರು ಅಂತ ಹೇಳಿ ಹೋದ್ರು. ಈಗ ಅವಳು ಶ್ರುತಿಗೆ ಅದೇ ಮಾತನ್ನ ಹೇಳಿದಾಳೆ. ದ್ವೇಷ ಬೆಳೆಸ್ತಿದ್ದಾರೆ ಎಲ್ರು.
ಶಾಲಿನಿ, ಸ್ವಲ್ಪ ಸುಮ್ಮನಿರ್ತೀಯಾ? ಏನ್ ಚಂದ್ರ ಇದು? ನೀನ್ ಈ ರೀತಿ ಮಾಡಿದ್ಯಾ ಅಂದ್ರೆ ನನ್ ಕೈಲಿ ನಂಬೋದಕ್ಕೆ ಆಗ್ತಾ ಇಲ್ಲ.
ನಿನಗೆ ತುಂಬ ತಾಳ್ಮೆ ಇದೆ ಅಂತ ನಿಮ್ಮ ಅತ್ತೆ ಆಗಾಗ ಹೇಳ್ತಿದ್ಲು. ಅದೆಲ್ಲ ಏನಾಯ್ತು ಚಂದ್ರ? ಆ್ಯಕ್ಚುಲಿ ಏನಾಗಿದೆ ನಿನಗೆ?
ಹುಚ್ಚು ಏನೋ ಇತ್ತೀಚೆಗೆ ಮೇಡಮ್ ಅವ್ರಿಗೆ ಪಾಪ ಕಣ್ಣೇ ಕಾಣಿಸ್ತಾ ಇಲ್ಲ.